ಹಲೋ ಎವ್ರಿವನ್, 15ನೇ ಪ್ರಶ್ನೆಯನ್ನ ನೋಡೋಣ. ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ರೇಖೆಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾಗಿರುವ ಹೇಳಿಕೆಯು, ಯಾವ ಹೇಳಿಕೆ ತಪ್ಪಾಗಿದೆ ಅನ್ನೋದನ್ನ ನಾವಿಲ್ಲಿ ಹೇಳಬೇಕು. ರೇಖೆಗಳು ಸಮಾಂತರವಾಗಿದ್ದರೆ ಸಮೀಕರಣಗಳಿಗೆ ಪರಿಹಾರ ಇರುವುದಿಲ್ಲ. ಸರಿಯಾಗಿದೆ, ಈ ಹೇಳಿಕೆ ಸರಿಯಾಗಿದೆ. ರೇಖೆಗಳು ಸಮಾಂತರವಾಗಿದ್ರೆ ಅವು ಒಂದನ್ನೊಂದು ಕ್ರಾಸ್ ಮಾಡೋದೇ ಇಲ್ಲ ಅಲ್ವಾ, ಛೇದಿಸೋದೇ ಇಲ್ಲ, ಎಲ್ಲೂ ಯಾವ ಪಾಯಿಂಟಲ್ಲೂ ಮೀಟ್ ಆಗೋದಿಲ್ಲ ಒಂದನ್ನೊಂದು. ಹಾಗಾಗಿ ಅವುಗಳಿಗೆ ಸೊಲ್ಯೂಷನ್, ಪರಿಹಾರ ಇರೋದೇ ಇಲ್ಲ. ಆಪ್ಷನ್ ಬಿ, ರೇಖೆಗಳು ಪರಸ್ಪರ ಲಂಬವಾಗಿದ್ದರೆ, ನಾವು ಎಲ್ಲೂ ಲಂಬ ರೇಖೆಗಳನ್ನ ನಾವು ಓದೋದೇ ಇಲ್ಲ. ಹಾಗಾಗಿ ಈ ಒಂದು ಆಪ್ಷನ್ ಬಿ ಏನಿದೆ ಇದು ತಪ್ಪಾದಂತಹ ಹೇಳಿಕೆ ಆಗಿದೆ. ರೇಖೆಗಳು ಪರಸ್ಪರ ಐಕ್ಯಗೊಂಡರೆ ಅವುಗಳಿಗೆ ಅಪರಿಮಿತ ಪರಿಹಾರ ಇರತ್ತೆ. ಒಂದ್ರ ಮೇಲೆ ಒಂದಿರೋದಕ್ಕೆ ಪ್ರತಿಯೊಂದು ಬಿಂದುವು ಪರಿಹಾರ ಆಗಿರತ್ತೆ. ಹಾಗಾಗಿ ಇದು ಕೂಡ ಸರಿಯಾದ ಹೇಳಿಕೆ. ಹಾಗೆ ಛೇದಿಸುವ ರೇಖೆಗಳು ಒಂದು ಪರಿಹಾರವನ್ನ ಹೊಂದಿರತ್ತೆ, ಇದು ಕೂಡ ಸರಿಯಾದಂತಹ ಹೇಳಿಕೆ. ತಪ್ಪಾಗಿರೋದು ಆಪ್ಷನ್ ಬಿ ಮಾತ್ರ. ಸೊ ಇದು ಸರಿಯಾದಂತಹ ಉತ್ತರ.